ಇವತ್ತು ನನ್ನ ಫ್ರೆಂಡ್ ಒಂದು ರೆಸಿಪಿ ಹೇಳ್ಕೊಟ್ಟಿದ್ರು ಮಾವಿನ ಹಣ್ಣಿಂದ. ಅದನ್ನು ಹಿಂಗೆ. ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತು ನನ್ನ ಫ್ರೆಂಡ್ ಒಂದು ರೆಸಿಪಿ ಹೇಳ್ಕೊಟ್ಟಿದ್ರು ಮಾವಿನ ಹಣ್ಣಿಂದ. ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ತಗೊಂಡು ಇಟ್ಕೊಂಡಿದ್ದೀನಿ. ಸೊ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಈ ಸಬ್ಬಕ್ಕಿನ ಒಂದು 3 ಅವರ್ಸು ನೆನೆಸಿಟ್ಕೊಂಡಿದ್ದೀನಿ. ಒಂದು 3 ಅವರ್ಸ್ 4 ಅವರ್ಸ್ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಬಿಸಿನೀರು ಕಾಯಕ್ಕಿಟ್ಟಿದ್ದೀನಿ ಇಲ್ಲಿ. ಈ ಬಿಸಿನೀರು ಕಾದ ಮೇಲೆ ಇದನ್ನು ಹಾಕೋಣ. ಬಿಸಿನೀರು ಕಾದಿದೆ, ಹಾಕೋಣ. ಒಂದೆರಡು ಸೆಕೆಂಡು ಬೇಸೋಣ. ಇವಾಗ ಇದು ಬೆಂದಿದೆ. ಇವಾಗ ಇದನ್ನು ಸೋಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಈಗ ತಣ್ಣೀರು ಹಾಕೋಣ. ಸ್ವಲ್ಪ ಹಾರಲಿ, ನೀಟಾಗಿ ತಣ್ಣಗಾಗಲಿ. ಇದು ಸ್ವಲ್ಪ ತಣ್ಣಗಾಗಲಿ. ಇದನ್ನ ಒಂದು ಕಡೆ ಸೈಡಿಗೆ ಇಡೋಣ. ಇವಾಗ ನಾನು ಇದು ಆ್ಯಕ್ಚುಲಿ ರಾತ್ರಿ ತಂದ್ರ ಹಾಲು ಕಾಯಿಸಿದ್ದೀನಿ. ನೀವೇನಾರ ಫ್ರೆಶ್ಶಾಗಿ ತೊಗೊಂಡು ಬಂದರೆ ಅವಾಗ ಅವಾಗ ಕಾಯಿಸ್ಕೋಬೋದು. ಸೊ ಇವಾಗ ಇದನ್ನು ಕಾಯಿಸೋಣ ಸ್ವಲ್ಪ. ಹೆಚ್ಚು ಕಡಿಮೆ 1-1.5 ಲೀಟ್ರ್ ಹಾಲು ಅಷ್ಟೈತೆ. ಇನ್ನೊಂದು ಸ್ವಲ್ಪ ಬೇರೆ ಬೇಷನ್ಗೆ ಹಾಕೋತಿದ್ದೀನಿ. ಇದು ಸ್ವಲ್ಪ ಬೇರೆ, ಇದು ಸ್ವಲ್ಪ ಬೇರೆ, ಬೇರೆ ಬೇರೆ ಹಾಕೋತಿದ್ದೀನಿ. ಇದು ಕಾಯಿಲಿ. ಅಷ್ಟರೊಳಗೆ ಇದೇನು ನಾವು ಬೇಷನ್ನಾಗೆ ಒಂದು ಸ್ವಲ್ಪ ಪುಟ್ಟಿಟ್ಕೊಂಡಿದ್ದೋ, ಇದಕ್ಕೆ ಇದು ಕಸ್ಟರ್ಡ್ ಪೌಡರ್ ಇದೆಯಲ್ಲ, ನೀವು ಯಾವ ಫ್ಲೇವರ್ನಾರು ತಗೊಳ್ಳಿ. 2 ಸ್ಪೂನ್ ಹಾಕೊಂಡಿದ್ದೀನಿ. ಇದು ನೀಟಾಗಿ ಗಂಟಿಲ್ದಂಗೆ ಕಲಿಸ್ಬೇಕು. ಬಿಸಿದ್ರೊಳಗಡೆಗೆ ಹಾಕಿದರೆ ಏನೋ ಅದು ಗಂಟಾಗುತ್ತೆ ಅಂತ ಹೇಳಿ ಬೇರೆ ಅದಕ್ಕೆ ಹಾಕಿ ನೀಟಾಗಿ ಗಂಟಿಲ್ದಂಗೆ ಕಲಸಿ ಒಂದು ಕಡೆಗೆ ಇಟ್ಕೊಳ್ಳೋಣ ಇದನ್ನು. ಹಾಲು ಇವಾಗ ಕಾದಿದೆ. ಇದಕ್ಕೀಗ ಒಂದು 3/4 ಬಟ್ಲಷ್ಟು ಏನೋ ಸಕ್ಕರೆ ತಗೊಂಡಿದ್ದೀನಿ. ಇಷ್ಟು ಬೇಕು. ಮಾವಿನಹಣ್ಣು ಹಾಕ್ತೀವಲ್ವ, ಸೊ ಹಂಗಾಗಿ ಸಿಹಿ ಆಗುತ್ತೆ. ಇವಾಗ ಇದನ್ನು ಸಕ್ಕರೆನ ಹಾಕೋಣ ಇದಕ್ಕೆ. ಈ ಸಕ್ಕರೆ ಕರಗೋವರೆಗೂ ಚೆನ್ನಾಗಿ ಕಾಯಿಸೋಣ ಹಾಲನ್ನ. ಇವಾಗ ಇದು ಸಕ್ಕರೆ ಕರಗಿದೆ. ಇವಾಗ ಇದನ್ನು ನಾವೇನು ಇದು ಕಸ್ಟರ್ಡ್ ಪೌಡರ್ನ ಕಲಸಿ ಇಟ್ಕೊಂಡಿದ್ದೋ, ಸೊ ಇದನ್ನ ಇನ್ನೊಂದ್ಸರಿ ಹಿಂಗೆ ಕಲಕಿ ಗಂಟಾಗ್ದಂಗೆ. ಸೊ ಇದಕ್ಕೆ ಇದನ್ನ ಹಾಕೋಣ. ಕುದೀಲಿ ಒಂಚೂರು. ಈ ಕುದಿಯೋಷ್ಟ್ರೊಳಗೆ ಇದೇನು ಇದೆ ಮಾವಿನ ಹಣ್ಣು, ಇದನ್ನು ಕೂದು ರೆಡಿ ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ಮನೆ ಮಾವಿನ ಹಣ್ಣೆಯ, ನಾವೇನು ದುಡ್ಡು ಕೊಟ್ಟು ತಗೊಬಂದಿಲ್ಲ. ಸೊ ಮನೇದು ನಾವು ಏನೇ ಪೌಡ್ರ್ ಹಾಕಿ ಹಣ್ಣು ಮಾಡಿಲ್ಲ, ಮನೆ ಮಾವಿನ ಹಣ್ಣೆ ಹಣ್ಣಾಗಿರೋದು. ಸೊ ಇವಾಗ ಇದನ್ನು ರೆಡಿ ಮಾಡ್ಕೊಳ್ಳೋಣ.
ಮೊದಲು ಸ್ವಲ್ಪ ಪೀಸ್ಗಳನ್ನ ಮಾಡಿಟ್ಕೊಳ್ಳೋಣ. ಪೀಸ್ಗಳು ಮಾಡಿಡೋಣ ಫಸ್ಟು. ಹಿಂಗೆ ಈ ಥರ ಪೀಸ್ಗಳನ್ನ ಮಾಡಿಟ್ಕೊಳ್ಳೋಣ. ಎರಡು ಮಾವಿನ ಹಣ್ಣನ್ನ ಹಿಂಗೆ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನ ಒಂದು ಕಡೆ ಸೈಡಿಗೆ ಇಡೋಣ. ಇವಾಗ ಇದು ಮತ್ತೆ 4 ಮಾವಿನ ಹಣ್ಣಿದೆ. ಇಲ್ಲಿ ಒಂದೆರಡು ಪೀಸ್ ಮಾಡಿಟ್ಟಿದ್ದೀನಿ, ಇಲ್ಲಿ 4 ಇದೆ. ಈ 4ನ್ನು ಕೂಡ ಜಾರ್ಗೆ ಹಾಕೊಳ್ಳೋಣ. ಮನೆ ಮಾವಿನ ಹಣ್ಣು ಹುಳ ಇರ್ತವೆ, ನೋಡ್ಬಿಟ್ಟು ಹಾಕಬೇಕು. ಸೊ ಇದನ್ನು ತೆಗೆದು ಒಂದು ಜಾರಿಗೆ ಹಾಕಿಟ್ಟಿದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಸುತ್ತು ರುಬ್ಕೊಬರೋಣ. ಅಷ್ಟರೊಳಗೆ ಕುದೀತೈತಿದು. ಇದು ಕುದೀಲಿ ಒಂದು 5 ನಿಮಿಷ. ಇವಾಗ ಇದು ಕಾದಿದೆ, ಇದನ್ನ ಆಫ್ ಮಾಡಿ ಸ್ವಲ್ಪ ಬೆಚ್ಚಗಾಗಲಿ ಈ ಕಡೆ ಸೈಡಿಗೆ ಇಡೋಣ. ಇದು ಹಾರಲಿ, ತಣ್ಣಗಾಗಲಿ, ಸ್ವಲ್ಪ ಬೆಚ್ಚಗಾದಾಗೆ ಹಾಕಬೇಕು. ಅಷ್ಟರೊಳಗೆ ನಾನು ಇದನ್ನು ರುಬ್ಕೊಬತ್ತೀನಿ. ಇವಾಗ ಇದನ್ನು ರುಬ್ಕೊ ಬಂದಿದ್ದೀನಿ. ಈ ಥರ ರುಬ್ಬಿರಬೇಕು. ಇದೊಂದು ಕುದಿ ಬೇಯಿಸ್ಕೊಂಡಿರೋದು ಸಬ್ಬಕ್ಕಿ. ನೀವು ದಪ್ಪದನಾರ ತಗೋಬೋದು, ಸಣ್ಣದನಾರ ತಗೋಬೋದು. ಸಣ್ಣ. ಇವಾಗ ಇದು ತಣ್ಣಗಾಗಿದೆ. ಸೊ ಈಗ ಇದಕ್ಕೆ ಇದೇನು ನಾವು ಬೇಯಿಸಿಟ್ಕೊಂಡಿದ್ದು ಇದನ್ನು ಹಾಕೋಣ ಇದಕ್ಕೆ. ಈಗ ಇದಕ್ಕೆ ಇದೇನು ನಾವು ಮಾವಿನ ಹಣ್ಣು ರುಬ್ಬಿಟ್ಕೊಂಡಿದ್ದು, ಸೊ ಇದನ್ನೀಗ ಹಾಕೋಣ ಇದಕ್ಕೆ. ಇವಾಗ ಇದೇನು ಪೀಸ್ ಮಾಡಿ ಇಟ್ಕೊಂಡಿದ್ದೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಈ ಪೀಸ್ನ ಅಲ್ಲಲ್ಲಿ ಒಂದು ಸಣ್ಣ ಸಣ್ಣ ಪೀಸ್ ಅಂತ ಸಿಕ್ಕಿದ್ರೆ
ಚೆನ್ನಾಗಿರುತ್ತೆ.
ಚೆನ್ನಾಯ್ತಲ್ಲ.
ನಿಮಗೆ ಸ್ವಲ್ಪ ಗಟ್ಟಿ ಬೇಕು ಅಂದರೆ ನೀವು ಗಟ್ಟಿ ಮಾಡ್ಕೊಳ್ಳಿ. ನನಗೆ ಗಟ್ಟಿ ಮಾಡ್ಕೊಂಡ್ರೆ ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ, ಹಂಗಾಗಿ ಸ್ವಲ್ಪ ತೆಳು ಮಾಡ್ಕೊಂಡಿದ್ದೀನಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಮನೇಲಿ ಕೂಡ ನೀವು ಒಂದ್ಸರಿ ಟ್ರೈ ಮಾಡಿ.
ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳಿ.
ಮತ್ತೆ ಮುಂದಿನ ಲಾಗಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ.